ಹೊನ್ನಾವರದ ಎಂಪಿಇ ಸೊಸೈಟಿಯ ಎಸ್.ಡಿ.ಎಂ ಮಹಾವಿದ್ಯಾಲಯದ ರಸಾಯನಶಾಸ್ತ್ರ ವಿಭಾಗ ಮತ್ತು ಕಾರ್ಬನ್ ಸೊಸೈಟಿ ಹಾಗೂ ಡಿ.ಬಿ.ಟಿ ಸ್ಟಾರ್ ಕಾಲೇಜ್ ಸಹಯೋಗದಲ್ಲಿ 'ರೀಸೆಂಟ್ ಟ್ರೆಂಡ್ಸ್ ಇನ್ ಕೆಮಿಸ್ಟ್ರಿ ಆ್ಯಂಡ್ ಅಪೋರ್ಚುನಿಟಿಸ್' ಎಂಬ ವಿಷಯದ ಮೇಲೆ ಆಯೋಜಿಸಿದ ಒಂದು ದಿನದ ವಿಚಾರ ಸಂಕಿರಣದ ಉದ್ಘಾಟನಾ ಕಾರ್ಯಕ್ರಮವು ಕಾಲೇಜಿನ ಸಭಾಭವನದಲ್ಲಿ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿದ ಎಂಪಿಇ ಸೊಸೈಟಿಯ ಆಡಳಿತ ಮಂಡಳಿಯ ಅಧ್ಯಕ್ಷ ಕೃಷ್ಣಮೂರ್ತಿ ಭಟ್ ಶಿವಾನಿ ಮಾತನಾಡಿ, "ಏನೂ ತಂತ್ರಜ್ಞಾನ ಇಲ್ಲದೇ ಇರುವಾಗಲೇ ಎಷ್ಟೆಲ್ಲ ಸಂಶೋಧನೆಗಳು ನಡೆದಿವೆ. ಆದರೆ ಇಂದು ಅಂಗೈಯಲ್ಲಿ ಮಾಹಿತಿ ಲಭ್ಯವಿದ್ದರೂ ಸಾಧನೆ ಕಡಿಮೆ ಎನಿಸುತ್ತದೆ. ಜೀವನದ ಪ್ರತಿ ಹಂತದಲ್ಲಿಯೂ ರಸಾಯನಶಾಸ್ತ್ರವು ಕಾರ್ಯನಿರ್ವಹಿಸುತ್ತದೆ. ಹೊಸದನ್ನು ಕಲಿತು ಜಗತ್ತಿಗೆ ಹೊಸತನ್ನು ನೀಡಿ" ಎಂದರು.
ಇತ್ತೀಚೆಗೆ ಟೆಕ್ನಾಲಜಿ ತುಂಬ ಡೆವಲಪ್ ಆಗಿದೆ, AI ತಂತ್ರಜ್ಞಾನ ಬಂದಿದೆ. ನಿಮ್ಮ ಕೈ ಬೆರಳೊಳಗಡೆ ಎಲ್ಲವೂ ಸಿಗ್ತದೆ. ನೀವು ಜಸ್ಟ್ ರೋಲ್ ಮಾಡ್ತಾ ಹೋದರೆ ಆಯಿತು, ನಿಮ್ಗೆ ಏನು ಬೇಕೋ ಅಂಥ ಮಾಹಿತಿಗಳು ಸಿಗ್ತದೆ. ಇಷ್ಟು ಮಾಹಿತಿಗಳು ತಂತ್ರಜ್ಞಾನ ಡೆವಲಪ್ ಆದಾಗಿನ ಬೆಳವಣಿಗೆ ತುಂಬ ಕಡಿಮೆ ಅಂತ ನನಗನ್ನಿಸ್ತದೆ. ಈಗಿನ ಸಾಧನೆ ಕಡಿಮೆ ಅಂತ ನನಗನ್ನಿಸ್ತದೆ. ಅವಾಗೇನು ತಂತ್ರಜ್ಞಾನ ಇಲ್ಲದೆ ಇರುವಾಗ ಮಾಡಿದ ಸಾಧನೆ ಹೋಲಿಸಿದರೆ ತಂತ್ರಜ್ಞಾನ ಇಷ್ಟಿರುವಾಗ ನಾವು ನೀವು ಎಲ್ಲ ಮಾಡಿದ ಸಾಧನೆ ಬಹುಶಃ ಕಡಿಮೆ ಅಂತ ನನಗನ್ನಿಸ್ತದೆ.
ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದ ರಸಾಯನಶಾಸ್ತ್ರದ ಪ್ರಾಧ್ಯಾಪಕ ಪ್ರೊಫೆಸರ್ ರವೀಂದ್ರ ಕಾಂಬಳೆ ಮಾತನಾಡಿ, "ತಂತ್ರಜ್ಞಾನ ಮುಂದುವರೆದ ಕಾಲದಲ್ಲಿ ರಸಾಯನಶಾಸ್ತ್ರ ಅಭ್ಯಾಸ ಮಾಡುವುದು ಮತ್ತು ಸಂಶೋಧನೆಗೆ ತೊಡಗಲು ಸಾಕಷ್ಟು ಅನುಕೂಲವಿದೆ ಮತ್ತು ಅದೇ ತೆರನಾದ ಹಾನಿ ಕೂಡ ತಂತ್ರಜ್ಞಾನದ ದುರ್ಬಳಕೆಯಿಂದ ಆಗುತ್ತಿರುವುದು ಅಪಾಯಕಾರಿ ಸಂಗತಿಯಾಗಿದೆ" ಎಂದರು.
ಈಗ ಟೆಕ್ನಾಲಜಿ ಡೆವಲಪ್ ಆಗಿದ್ದ ಕಾರಣ ಏನಪ್ಪಾ ಅಂತಂದ್ರೆ, ನೀವು ಬೆಳೆದಿರೋ ರೀತಿ ಮತ್ತೆ ನೀವೆಲ್ಲ ಅಂದ್ರೆ ನೀವೆಲ್ಲ ಜನ್ ಜಿ ಅಂತ ಹೇಳಿ, ಜನರೇಷನ್ ಝಡ್ ನಿಮ್ಗೆ ಗೊತ್ತಿರ್ಬೋದು. ಜನರೇಷನ್ ಝಡ್, ಜನರೇಷನ್ ಝಡ್ ಯಾಕೆ ಹೇಳ್ತಾರಪ್ಪ ಅಂದ್ರೆ, ಇವರೆಲ್ಲ ನೀವು 2000 ನಂತರ ಹುಟ್ಟಿರೋರೆಲ್ಲ, ಎಲ್ಲಿ MScಗೆ ಮತ್ತೆ BSc ಬಂದಿರೋರೆಲ್ಲ ಇದ್ರಲ್ಲ, ನೀವೆಲ್ಲ ಜನರೇಷನ್ ಝಡ್. ಅಂದ್ರೆ ನೀವೆಲ್ಲರೂ ಯಾವಾಗ ಇದು ಡಿಜಿಟಲ್ ಟೆಕ್ನಾಲಜಿ ಡೆವಲಪ್ ಆಯಿತು, ಯಾವಾಗ ಎಲ್ಲ ಸೈಬರ್ ಆಗಲಿ ಇಂಟರ್ನೆಟ್ ಆಗಲಿ ತುಂಬಾ ರಿಗರಸ್ ಆಗಿ ಡೆವಲಪ್ ಆಗಿರುವಂತ ಒಂದು ಸಮಯದಲ್ಲಿ ನೀವು ಹುಟ್ಟಿದ್ದೀರಿ. ಸೊ ಇದು ನಿಮ್ಗೆ, ಅದು ನಿಮ್ಗೆ ವರವೂ ಹೌದು, ಇದು ಶಾಪವೂ ಹೌದು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಪ್ರಾಚಾರ್ಯರಾದ ಡಾಕ್ಟರ್ DL Hebbar ಮಾತನಾಡಿ, "ವಿಜ್ಞಾನ ಎಂದರೆ ಮುಂದೆ ಎಂಜಿನಿಯರಿಂಗ್, ಮೆಡಿಕಲ್ ಓದಲು ಮಾತ್ರವಲ್ಲ, ಉಳಿದೆಲ್ಲ ವಿಭಾಗದ ವಿದ್ಯಾರ್ಥಿಗಳಿಗಿಂತ ವಿಜ್ಞಾನದ ವಿದ್ಯಾರ್ಥಿಗಳಿಗೆ ಹೆಚ್ಚು ಅವಕಾಶಗಳು ಇರುತ್ತವೆ. ಅದನ್ನು ಸದುಪಯೋಗಪಡಿಸಿಕೊಳ್ಳಬೇಕು" ಎಂದರು. ಈ ಸಂದರ್ಭದಲ್ಲಿ ಸಹನಾ ಗಣೇಶ್ ಅಳವಂಡಿಯವರು ಪ್ರಾಯೋಜಿಸಿರುವ ಜೆರ್ಸಿಯನ್ನು ಅನಾವರಣಗೊಳಿಸಲಾಯಿತು ಹಾಗೂ ಮುಖ್ಯ ಅತಿಥಿಗಳನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ವೇದಿಕೆಯಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯ ರಸಾಯನಶಾಸ್ತ್ರದ ಪ್ರಾಧ್ಯಾಪಕ ಡಾಕ್ಟರ್ ಲೋಕೇಶ್ ಶಾಸ್ತ್ರಿ, ರಸಾಯನಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಗಣೇಶ್ ಅಳವಂಡಿ, ರಸಾಯನಶಾಸ್ತ್ರ ಸ್ನಾತಕೋತ್ತರ ವಿಭಾಗದ ಸಂಯೋಜಕ ಡಾಕ್ಟರ್ ಮಂಜುನಾಥ ಹೆಗಡೆ, ಕಾರ್ಬನ್ ಸೊಸೈಟಿಯ ವಂದನಾ ನಾಯ್ಕ್, ಮಂಗಲಾ ನಾಯ್ಕ್ ಉಪಸ್ಥಿತರಿದ್ದರು. ದೀಪಾ ನಾಯ್ಕ್, ಅನನ್ಯ ಶೇಟ್ ಕಾರ್ಯಕ್ರಮ ನಿರ್ವಹಿಸಿದರು. ಸಭಾ ಕಾರ್ಯಕ್ರಮದ ನಂತರ ವಿಚಾರಗೋಷ್ಠಿ ಹಾಗೂ ವಿದ್ಯಾರ್ಥಿಗಳೊಂದಿಗೆ ಸಂವಾದ ಕಾರ್ಯಕ್ರಮವೂ ನಡೆಯಿತು.
You know that reactions, you know reactions, since from PUC or maybe I think ICC or you are looking into that, it starts from higher primary itself, higher primary itself. And this is the one just simple structures you can discuss many things in that chemistry, organic chemistry which is there. You can study. These are all you studied it. Rearrangement you can write for this simple. This is all your undergraduate and postgraduate, the syllabus it is there.
Manjunatha Bhandari, Shri Manjunatha news, Honnavar.